ಇದು ತುಂಬ ಚೆನ್ನಾಗಿದೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹದಿನೆಂಟು ತಿಂಗಳಿಂದ ಸತತವಾಗಿ ನೀವೆಲ್ಲ ನನಗೆ ಸಂಬಳ ಕೊಡ್ತಾ ಇದ್ದೀರಾ, ಯೂಟ್ಯೂಬಿಂದ ಪೇಮೆಂಟ್ ಬಂದಿದೆ. ಇವತ್ತು ನನಗೆ ಪೇಮೆಂಟ್ ಬಂತು. ಆ ನೆನಪಿಗೆ ಏನಾದರೂ ತೊಗೊಳ್ಳೋಣ ಅಂತ ನಮ್ಮ ಸೇಟವ್ರ ಅಂಗಡಿಗೆ ಬಂದೆ. ಅವ್ರ ಮುಖ ತೋರಿಸಲ್ಲ, ಬೈತಾರೆ ಅವ್ರು ನನಗೆ. ಮೊನ್ನೆ ಒಂದು ಕೆ ಜಿ ಚಿನ್ನ ಬೆಳ್ಳಿ ಅಂದಿದ್ದಕ್ಕೆ ಎಲ್ಲರೂ ಬಂದು ಬಂದು ಕೇಳ್ತಿದ್ದಾರೆ ಅಂದ್ಬಿಟ್ಟು ಬೈದ್ರು ಅವ್ರು ನನಗೆ. ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ತಗೊಳ್ಳೋಷ್ಟು ಪೇಮೆಂಟ್ ಬಂದಿಲ್ಲ ನನಗೆ. ಮುಂದಿನ ದಿನದಲ್ಲಿ ನಿಮ್ಮೆಲ್ಲರೂ ಆಶೀರ್ವಾದ ಪ್ರೀತಿಯಿಂದ ನನಗೆ ಇದು ತಗೊಳ್ಳೋ ಥರ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ನಾನು ಏನು ತಗೊಂಡೆ ಅಂತ ಅಂತ ತೋರಿಸ್ತೀನಿ ನೋಡಿ. ಈ ಉಂಗುರ ತೊಗೊಂಡೆ, ಹಳೇದಿತ್ತು, ಹಳೇದು ಕೊಟ್ಬಿಟ್ಟು ಒಂದು ವಂಕಿ ಉಂಗುರ ತೊಗೊಂಡೆ. ಮತ್ತು ಈ ಉಂಗುರ ಒಂದು ತೊಗೊಂಡೆ. ಇದು ಯಾಕೋ ತುಂಬ ದಿವಸದಿಂದ ತೊಗೊಳ್ಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಇದೊಂದು ಉಂಗುರ ಮತ್ತು ಈ ವಂಕಿ ಉಂಗುರ ಒಂದು ತೊಗೊಂಡೆ. ಹೇಗಿದೆ ಅಂತ ಹೇಳಿ. ಇದು ಮೂವತ್ತ ಎರಡು ಗ್ರಾಮ್ ಇದೆ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ, ಈ ಉಂಗುರ ಒಂದು ತೊಗೊಂಡೆ, ಇದೊಂದು ತೊಗೊಂಡೆ. ದೀಪಾವಳಿಗೆ ಏನಾದರೂ ತೊಗೊಳ್ಳೋಣ ಅನ್ನಿಸ್ತು, ಹಾಗಾಗಿ ಬಂದೆ ಬಂದೆ ನಮ್ಮ ಸೇಟೋರ ಹೆಸರು ರಾಜು ಅಂತ. ಇವ್ರ ಹತ್ರ ತೊಗೊಳಕ್ಕೆ ಶುರು ಮಾಡಿದ್ಮೇಲೆ ನನ್ನ ಮಗಳು ಸುಮಾರು ಚಿನ್ನ ತೊಗೊಂಡ್ಲು. ಚಿನ್ನ ಗೋಲ್ಡು ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನಿಮ್ಮೆಲ್ರಿಗೂ ಗೊತ್ತು, ವಿಡಿಯೋ ಮಾಡಿ ಹಾಕಿದ್ದೀನಿ. ದುಡ್ಡಿದ್ದಾಗ ಚಿನ್ನದ ಗಟ್ಟಿ ಬಿಸ್ಕೆಟ್ಟು ತೊಗೊಂಡಿವಿ, ಜಾಸ್ತಿ ಆದಾಗ ನಾವು ಕೊಟ್ಬಿಟ್ಟು ಏನಾದರೂ ಮಾಡಿಸ್ಕೊಳ್ಬೋದು ಅಂತ ನಾವು ಇವ್ರ ಹತ್ರನೇ ತಗೊಳ್ಳೋದು. ಎಲ್ಲ ತೋರಿಸಲ್ಲ ನಾನು, ಅವ್ರನ್ನೂ ತೋರಿಸಲ್ಲ, ಅವರು ನಗ್ತಾ ಇದ್ದಾರೆ ನಾನು ವಿಡಿಯೋ ಮಾಡ್ತಿರೋದಕ್ಕೆ. ತುಂಬ ಚಿಕ್ಕದ ಅಂಗಡಿ ಆದ್ರೂ ತುಂಬ ಚೆನ್ನಾಗಿ ಕೊಡ್ತಾರೆ. ಮತ್ತು ಇವ್ರ ಹತ್ರ ಏನು ಚಿನ್ನ ತೊಗೊಂಡ್ರು ಸೇರುತ್ತೆ, ದುಡ್ಡಿದ್ರೆ ಎಲ್ಲ ಸೇರುತ್ತೆ ಅಲ್ವಾ. ಉಂಗುರ ಹೇಗೆ ಕಾಣಿಸುತ್ತೆ. ತುಂಬ ದಿವ್ಸದ ನಾನು ಒಂಕಿ ಉಂಗುರನೇ ಹಾಕಿಲ್ಲ. ಒಂದು ಒಂಕಿ ಉಂಗುರ ತೊಗೊಳ್ಬೇಕಂತ ತುಂಬ ದಿವ್ಸದ ಆಸೆ ಇತ್ತು. ಇವತ್ತು ಇಪ್ಪತ್ತೆರಡನೇ ತಾರೀಕು ಯೂಟ್ಯೂಬಿಂದ ನಮಗೆ ಹೇಳಿದ್ದೀನಿ, ಯೂಟ್ಯೂಬ್ ರೂಲ್ಸ್ ಎಲ್ಲ ಹೇಳಿದ್ದೀನಿ. ನಂದು nandinikannadavlogs ಆ ಚಾನಲಲ್ಲಿ ಇದೆ. ಯೂಟ್ಯೂಬ್ ಮಾಡೋದು ಹೇಗೆ ಅನ್ನೋದನ್ನ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಇದು ಸಣ್ಣ ವೀಡಿಯೋ ಒಂದು, ನಿಮ್ಮೆಲ್ಲರೂ ಪ್ರೀತಿಯಿಂದ ನೀವು ನನ್ನ ವೀಡಿಯೋ ನೋಡ್ತಿರೋದಕ್ಕೆ ಯೂಟ್ಯೂಬಿಂದ ನನಗೆ ಪೇಮೆಂಟ್ ಯೂಟ್ಯೂಬಿಂದ ಪೇಮೆಂಟ್ ಬರ್ತಿರೋದಕ್ಕೆ ಈ ಉಂಗುರ ತೊಗೊಂಡೆ, ಇದೊಂದು ತೊಗೊಂಡೆ. ನನ್ನ ವೀಡಿಯೋನ ಲೈಕ್ ಮಾಡಿ ಅಂತ ನನಗೆ ಯಾಕೋ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಹೇಳಿದ್ದೀನಿ, ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ ನಮಗೋಸ್ಕರ ಬದುಕಬೇಕಂತ ಹೇಳಿ. ಹಾಗಾಗಿ ಯಾಕೋ ತುಂಬ ಆಸೆ ಆಯಿತು ಅಂತ ಸಣ್ಣ ಪುಟ್ಟದ್ದು ತೊಗೊಂಡಿದ್ದೀನಿ. ಇಷ್ಟ ಆಯಿತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.